ನಮಸ್ತೆ ದೊಡ್ಡಬಳ್ಳಾಪುರ, ತ್ರಿವರ್ಣ ನ್ಯೂಸ್ಗೆ ಸ್ವಾಗತ. ನವೆಂಬರ್ ಬಂತೆಂದರೆ ಕನ್ನಡತನ ಕನ್ನಡ ಮನಸ್ಸುಗಳಲ್ಲಿ ಗರಿ ಬಿಚ್ಚಿದಂತೆ, ಗಗನಕ್ಕೆ ಹಾರಿದಂತೆ. ಏನಾದರೂ ಸರಿ ಕನ್ನಡ ನಾಡು ನುಡಿ ಅನ್ನುವ ವಿಷಯಕ್ಕೆ ಸಂಬಂಧಿಸಿದಂತೆ ತಾನು ಕೂಡ ತೊಡಗಿಸಿಕೊಳ್ಳಬೇಕು ಅನ್ನುವ ಬಯಕೆ ಮೂಡುತ್ತೆ ಪ್ರತಿಯೊಬ್ಬ ಕನ್ನಡಿಗನ ಮನಸ್ಸಿನಲ್ಲಿ.
ಕನ್ನಡ ರಾಜ್ಯೋತ್ಸವವನ್ನು ಗ್ರಾಮದ ಎಲ್ಲ ಯುವಕ ಮಿತ್ರರಿಂದ ಈ ದಿನ ಧ್ವಜಾರೋಹಣ ಹಾಗೂ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಎಲ್ಲ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪಾಲನಜೋಗಳ್ಳಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಯುವಕ ಮಿತ್ರರಿಗೆ ದೇವರು ಒಳ್ಳೇದು ಮಾಡಲಿ. ಈ ದಿನ ಮಾಡಿರುವ ಎಲ್ಲ ಕಾರ್ಯಗಳನ್ನು ಶುಭವಾಗಲಿ. ಮುಂದೆ ಎಲ್ಲರೂ ನಾವು ಕನ್ನಡಿಗರಾಗಿ ಇರೋಣ. ನಮ್ಮ ನೆಲ ಜಲ ಎಲ್ಲಿ ನಾವೆಲ್ಲಿ ಹುಟ್ತೀವೋ ಎಲ್ಲಿ ಬೆಳೀತೀವೋ ಗೊತ್ತಿಲ್ಲ, ಆದರೂ ಸಹ ನಾವು ಕರ್ನಾಟಕದಲ್ಲಿದ್ದಾಗ ನಾವೆಲ್ಲರೂ ಕನ್ನಡಿಗರೇ. ಕನ್ನಡದ ಮಾತನ್ನ ನಾವೆಲ್ಲೂ ಮರಿಬಾರ್ದು.
ಈ ದಿನ ಪಾಲನಜೋಗಳ್ಳಿಯಲ್ಲಿ ಕನ್ನಡ ರಾಜ್ಯೋತ್ಸವ 22ನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಊರಿನ ಮುಖಂಡರು ಮತ್ತು ಯುವಕರು ಎಲ್ಲ ಬಹಳ ಸಂತೋಷವಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಮುಂದೆ ಇದೇ ರೀತಿ ಮಾಡ್ಬೇಕಂದ್ಬಿಟ್ಟು ನಮ್ಮ ಯುವಕ ಮಂಡಳಿಯವನ್ನ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಜೈ ಭುವನೇಶ್ವರಿ ತಾಯಿಗೆ.
ಇನ್ನೊಂದು ರೀತಿಯಲ್ಲಿ ನೋಡುವುದಾದರೆ ನವೆಂಬರ್ಗೆ ಮಾತ್ರ ಯಾಕೆ ಕನ್ನಡತನವನ್ನು ಸೀಮಿತಗೊಳಿಸಿದರು, ಕನ್ನಡಿಗನನ್ನ ಒಂದು ತಿಂಗಳಿಗೆ ಏಕೆ ಕಟ್ಟಿ ಹಾಕಿದರು ಅನ್ನುವ ಪ್ರಶ್ನೆ ಹುಟ್ಟುತ್ತೆ. ಒಪ್ಪದಿದ್ದರೂ ಸರಿ, ಇದು ವಾಸ್ತವ ಕೂಡ. ನಮ್ಮ ದೊಡ್ಡಬಳ್ಳಾಪುರದ ಪಾಲನ ಜೋಗಳ್ಳಿಯಲ್ಲಿ ಒಂದೇ ಬಾರಿಗೆ ಎರಡು ಕಡೆ ಕನ್ನಡ ಬಾವುಟ ಹಾರಿಸುವ ಮೂಲಕ ಪಾಲನ ಜೋಗಳ್ಳಿ ಜನತೆ ಕನ್ನಡ ಅಭಿಮಾನವನ್ನ ಮೆರೆದಿದ್ದಾರೆ.
ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ. ತಾಯಿ ಕನ್ನಡಾಂಬೆ ಭುವನೇಶ್ವರಿಗೆ, ತಾಯಿ ಕನ್ನಡಾಂಬೆ ಭುವನೇಶ್ವರಿಗೆ, ತಾಯಿ ಕನ್ನಡಾಂಬೆ ಭುವನೇಶ್ವರಿಗೆ, ಪಾಲನ ಜೋಗಳ್ಳಿ ಗ್ರಾಮಸ್ಥರಿಗೆ, ಪಾಲನ ಜೋಗಳ್ಳಿ ಕನ್ನಡ ಯುವಕರ ಬಳಗಕ್ಕೆ ಜೈ ಬಲೋ ಭಾರತ್ ಮಾತಾಕ್ಕೆ.
ಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ಸಿಲ್ ಹೀಗೆ ಓದಿಗೆ ಸಹಾಯವಾಗುವಂತಹ ವಸ್ತುಗಳನ್ನು ವಿತರಿಸುವ ಮೂಲಕ ಗಮನ ಸೆಳೆದಿದ್ದಾರೆ.
ಬನ್ನಿ, ಪಾಲನ ಜೋಗಳ್ಳಿಯ ಎರಡು ಕಡೆ ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನ ನೋಡುತ್ತಾ ಸಾಗೋಣ.
ಏನಿವತ್ತು ನವೆಂಬರ್ ಅಂದಿದ ಕೂಡಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ಈ ಒಂದು ಹಬ್ಬದಂದು ನಮ್ಮ ಪಾಲಂಜೋಗಳ್ಳಿಯ ಆತ್ಮೀಯ ಎಲ್ಲ ನನ್ನ ಬಂಧುಗಳು, ಪಂಚಾಯಿತಿ ಸದಸ್ಯರೇ ಮತ್ತು ಊರಿನ ಮುಖಂಡರೇ, ನನ್ನ ನೆಚ್ಚಿನ ಯುವಕರೇ, ಈ ದಿನ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನ, ಪೆನ್ಸಿಲ್ಗಳನ್ನ ಇವತ್ತು ನೀಡಿರುವುದು ಒಂದು ವಿಶೇಷತೆ. ಏನು ನಮ್ಮ ಕನ್ನಡದ ಬಾವುಟವನ್ನ ಹಾರಿಸುವ ಮುಖಾಂತರ ಇವತ್ತು ವಿಜೃಂಭಣೆಯಿಂದ ಈ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇರೋದು ಬಹಳ ಒಂದು ಸಂತಸದ ವಿಷಯ. ನಾವು ತಂದೆ ತಾಯಿಗೆ ಹಾಗೂ ತಾತ ಅಜ್ಜಿ ಆಗಿರ್ಬೋದು ಮತ್ತು ಪೂರ್ವಿಕರು ಯಾರಿದ್ದಾರೆ ಎಲ್ರಿಗೂ ನಾವು ಗೌರವ ಕೊಡ್ತೀವಿ. ಹಾಗೆ ಬರೀ 100 ವರ್ಷ, ನೂರಾರು ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಪೂರ್ವಿಕರಿಗೆ ನಾವು ಅಷ್ಟು ಗೌರವ ಕೊಡ್ತೀವಿ. ಕಾಲಿಗೆ ನಮಸ್ಕಾರ ಮಾಡಿ, ಅವ್ರು ಹೇಳಿದ ಮಾತು ಕೇಳಿ, ಮತ್ತೆ ಅವ್ರಿಗೆ ಎಲ್ಲಾ ರೀತಿಯಲ್ಲೂ ನಾವು ಪ್ರೀತಿಯಿಂದ ನೋಡ್ಕೊಳ್ತೀವಿ. ಆದ್ರೆ 2000 ಇತಿಹಾಸವುಳ್ಳ ನಮ್ಮ ಕನ್ನಡ ಭಾಷೆಗೆ, ನಮ್ಮ ಕನ್ನಡ ನಾಡಿಗೆ ನಾವು ಎಷ್ಟು ಬೆಲೆ ಕೊಡಬೇಕು ಅನ್ನೋದು ಬಹಳ ಒಂದು ಅರ್ಥಪೂರ್ಣವಾದಂತಹ ವಿಷಯ. ಹಾಗೆ ನಾನು ಎಲ್ಲೋದ್ರೂ ಕೆಲವೊಂದು ಲೈನ್ಗಳನ್ನ ಹೇಳ್ತಾ ಇರ್ತೀನಿ. ಎದೆ ತಟ್ಟಿ ಹೇಳು ನೀ ಭಾರತೀಯನೆಂದು, ಗರ್ವದಿಂದ ಹೇಳು ನೀ ಕನ್ನಡಿಗನೆಂದು, ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ ಅಂತ ಹೇಳ್ತಾ ಇರ್ತೀನಿ. ಹಾಗೆ ನಮ್ಮ ಸಾವಿರ ಭಾಷೆ ನಾಲಿಗೆಯಲ್ಲಿ ಇದ್ರೂ ಸಹ ನಮ್ಮ ಮಾತೃಭಾಷೆ ಕನ್ನಡವಾಗಿರಲಿ ಅಂತ. ನಮ್ಮ ಊರಿನ ಪಾಲಂಜೋಗಳಿಯ ಎಲ್ಲರ ಒಂದು ಯುವಕರ ಬಳಗದ ವತಿಯಿಂದ ಕನ್ನಡ ಪರ ಹೋರಾಟಗಾರರಿಗೆ ಈ ದಿನ ನಾವು ಜೋರದ ಚಪ್ಪಳೆಯೊಂದಿಗೆ ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸೋಣ.